ಹೆಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಪ್ಪ ಮಗನ ಪ್ರೀತಿಗೆ ಸಂಬಂಧಪಟ್ಟಂತಹ ಒಂದು ಹೊಚ್ಚ ಹೊಸ ಕನ್ನಡ ಮೂವಿಯ ಬಗ್ಗೆ ತಿಳಿದುಕೊಳ್ಳೋಣ. ಆ ಮೂವಿಯ ಹೆಸರು ಬಂದು Son of Muttanna. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಇಪ್ಪತ್ತೆರಡರಂದು ಬಿಡುಗಡೆಯಾಗಲಿರುವ ಈ ಸಿನಿಮಾ ತಂದೆ ಮಗನ ನಂಟು ಬಾಂಧವ್ಯಗಳನ್ನು ಹೇಳುವ ಒಂದು ಭಾವುಕ ಕಥೆಯಾಗಿದೆ. ಬನ್ನಿ ಈ ಸಿನಿಮಾದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಇನ್ನು ಈ ಸಿನಿಮಾದ ಟ್ರೈಲರ್ ಬಿಡುಗಡೆಯಾಗಿಲ್ಲ, ಆದರೆ ಟೀಸರ್ ಬಿಡುಗಡೆಯಾಗಿದೆ. ಆ ಟೀಸರ್ನ ಲಿಂಕ್ ಬಯೋದಲ್ಲಿ ಇದೆ, ನೋಡಿ. ಈಗ ಆ ಒಂದು ಟೀಸರ್ನ ಬಗ್ಗೆ ತಿಳಿದುಕೊಳ್ಳೋಣ, ಆಗ ನಿಮಗೆ ಈ ಚಿತ್ರದ ಕಥೆಯ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ತಂದೆಯೇ ಮೊದಲ ಹೀರೋ ಆಗಿರುತ್ತಾನೆ. ಆದರೆ ಒಂದು ದಿನ ಆ ದಿನ ಆ ಹೀರೋ ಸಂಕಷ್ಟದಲ್ಲಿ ಸಿಲುಕಿದರೆ ಆ ಮಗ ಏನು ಮಾಡುತ್ತಾನೆ? Son of Muttanna ತಂದೆ ಮಗನ ನಡುವಿನ ಪ್ರೀತಿಯ, ಜವಾಬ್ದಾರಿಯ ಹಾಗೂ ತ್ಯಾಗದ ಕಥೆಯನ್ನು ಹೃದಯಕ್ಕೆ ಮುಟ್ಟುವ ರೀತಿಯಲ್ಲಿ ಈ ಒಂದು ಚಿತ್ರದಲ್ಲಿ ತೋರಿಸಲಾಗುತ್ತದೆ. ಇನ್ನು ಪಾತ್ರಧಾರಿಗಳ ಪರಿಚಯವನ್ನು ನೋಡೋದಾದರೆ, ಪ್ರಣಮ್ ದೇವರಾಜ್ ಇವರು ದೇವರಾಜ್ ಅವರ ಮಗ ಹಾಗೂ ನಟ ಪ್ರಜ್ವಲ್ ದೇವರಾಜ್ ಅವರ ಸಹೋದರ. ಇವರು ಈ ಸಿನಿಮಾದಲ್ಲಿ ಹೀರೋ ಆಗಿ ನಟಿಸುತ್ತಿದ್ದಾರೆ. ಹಾಗೆಯೇ ದಿಯಾ ಸಿನಿಮಾದ ನಟಿ ಹಾಗೂ ಕನ್ನಡ ಪಾಪ್ಯುಲರ್ ಸೀರೀಸ್ ಆದಂತಹ ಅಣ್ಣಯ್ಯನ ಮನೆಯಿಂದ ಖ್ಯಾತಿಯನ್ನು ಪಡೆದುಕೊಂಡಂತಹ ಖುಷಿ ರವಿ ಅವರು ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸುತ್ತಿದ್ದಾರೆ. ರಂಗಾಯಣ ರಘು ಅವರು ಈ ಸಿನಿಮಾದಲ್ಲಿ ಮೇನ್ ತಂದೆ ಪಾತ್ರದಲ್ಲಿ ಭಾವನಾತ್ಮಕ ಅಭಿನಯದೊಂದಿಗೆ ನಟಿಸುತ್ತಿದ್ದಾರೆ. ಈ ಸಿನಿಮಾದ ಮ್ಯೂಸಿಕ್ಕನ್ನು ಸಚಿನ್ ಬಸರೂರವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಆ್ಯಕ್ಷನ್ ಇಲ್ಲ, ಇದ್ದರೂ ಸ್ವಲ್ಪ ಮಟ್ಟದ ಆ್ಯಕ್ಷನ್ನೊಂದಿಗೆ ಹೃದಯವನ್ನು ಮುಟ್ಟುವ ನಿಜವಾದ ಭಾವನೆಗಳೊಂದಿಗೆ ಪ್ರತಿಯೊಂದು ದೃಶ್ಯವೂ ನಿಮ್ಮ ಮನೆಯ ನೆನಪನ್ನು ತರಿಸುತ್ತವೆ. ಹಾಗೆಯೇ ಈ ಸಿನಿಮಾವು ಪುರಾತನ ಫಿಲಿಮ್ಸ್ ಮತ್ತು ಎಸ್ ಆರ್ ಕೆ ಫಿಲಿಮ್ಸ್ ಅವರಿಂದ ನಿರ್ಮಿತ ಕ್ರಿಶಾಂತ ಹುಣಸೂರ್ ಇವರ ನಿರ್ದೇಶನದಲ್ಲಿ ಒಂದು ಸಿನಿಮಾ ಮೂಡಿಬರುತ್ತಿದೆ. ಈ ಚಿತ್ರ ಕೇವಲ ಸಿನಿಮಾ ಅಲ್ಲ, ಅದು ಒಂದು ಭಾವನೆ ಮತ್ತು ಚಿತ್ರದ ಟೀಸರನ್ನು ಸ್ವತಃ ನಮ್ಮೆಲ್ಲರ ಹಾಟ್ ಫೇವರೇಟ್ ನಟರಾದಂತಹ ಶಿವರಾಜ್ ಕುಮಾರ್ ಅವರು ಈ ಒಂದು ಮೂವಿಯ ಟೀಸರನ್ನು ಬಿಡುಗಡೆ ಮಾಡಿರುವುದು ವಿಶೇಷ. ಇನ್ನು ಈ ಸಿನಿಮಾದಲ್ಲಿ ನಟಿಸುತ್ತಿರುವ ನಟ ನಟಿಯರ ಬಗ್ಗೆ ನೋಡೋದಾದರೆ, ಪ್ರಣಮ್ ದೇವರಾಜ್ ಮಗನ ಪಾತ್ರದಲ್ಲಿ ಈ ಒಂದು ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ರಂಗಾಯಣ ರಘು ಕ್ಯಾಪ್ಟನ್ ಮುತ್ತಣ್ಣ ಎನ್ನುವ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಖುಷಿ ರವಿ ಡಾಕ್ಟರ್ ಸಾಕ್ಷಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ.
ಇವರ ಜೊತೆಗೆ ಸುಚೇಂದ್ರ ಪ್ರಸಾದ್ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಹಾಗೆಯೇ ತಬಲಾ ನಾಣಿ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಶ್ರೀನಿವಾಸ್ ಪ್ರಭು ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಸುಧಾ ಬೆಳವಾಡಿ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ಸಿನಿಮಾ ಆಗಸ್ಟ್ ಇಪ್ಪತ್ತೆರಡರಂದು ರಿಲೀಸ್ ಆಗಲಿದೆ. ಎಲ್ಲರೂ ಈ ಕನ್ನಡ ಸಿನಿಮಾವನ್ನು ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ ಕನ್ನಡ ಚಿತ್ರಗಳನ್ನು ಬೆಳೆಸಿ ಎಂದು ಈ ಒಂದು ವಿಡಿಯೋದಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು Son of Muttanna ಮೂವಿಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಪ್ಕಮಿಂಗ್ ಸಿನಿಮಾದ ಬಗ್ಗೆ ತಿಳಿದುಕೊಳ್ಳೋಣ. ಇಂತಹ ಮತ್ತಷ್ಟು ಅಪ್ಕಮಿಂಗ್ ಸಿನಿಮಾಗಳ ಮಾಹಿತಿ ನಿಮಗೆ ಬೇಕಾಗಿದೆ ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.